6 ತಿಂಗಳಿನಿಂದ ನಗರಸಭೆ ವಾಹನಗಳಿಗೆ ಎಫ್ಸಿ ಇಲ್ಲ, ನಗರಸಭೆ ಪೌರಾಯುಕ್ತರ ನಡೆ ಸರಿಯಿಲ್ಲ ಎಂದು ಆರೋಪಿಸಿದ ನಗರಸಭಾ ಸದಸ್ಯ, ವಿಮೆ ಹಾಗೂ ಎಫ್ಸಿ ಇಲ್ಲದ ವಾಹನಗಳನ್ನು ಆರ್ಟಿಒ ಅಧಿಕಾರಿಗಳು ಯಾಕೆ ಸೀಸ್ ಮಾಡ್ತಿಲ್ಲ? ಕಳೆದ 6 ತಿಂಗಳಿನಿಂದ ಚಿಂತಾಮಣಿ ನಗರಸಭೆಯಲ್ಲಿ ಕಸ ಎತ್ತುವ ವಾಹನಗಳ ಎಫ್ಸಿ ಹಾಗೂ ವಿಮೆ ಇಲ್ಲದೆ ವಾಹನಗಳು ಓಡಾಡುತ್ತಿದೆ. ಈ ಹಿಂದೆ ಜಿಲ್ಲಾಧಿಕಾರಿಗಳು ನಡೆಸಿದ ಸಭೆಯಲ್ಲಿ ಕೂಡಲೇ ವಾಹನಗಳ ಎಫ್ಸಿ ಹಾಗೂ ವಿಮೆ ಮಾಡಿಸಲು ಪೌರಾಯುಕ್ತರಿಗೆ ಸೂಚನೆ ನೀಡಿದರು. ಜಿಲ್ಲಾಧಿಕಾರಿಗಳ ಮಾತಿಗೆ ಬೆಲೆ ಕೊಡದೆ ಮಾಡಿಸದೇ ಇರುವುದು ಬೇಸರದ ಸಂಗತಿ ಎಂದು ನಗರಸಭಾ ಸದಸ್ಯ ಮೊಹಮ್ಮದ್ ಶಫೀಕ್ ರವರು ಪೌರಾಯುಕ್ತರಾದ ಚಲಪತಿರವರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪೌರಾಯುಕ್ತರ ನಡೆ ಇತ್ತೀಚಿನ ದಿನಗಳಲ್ಲಿ ಸರಿಯಾದ ರೀತಿಯಲ್ಲಿಲ್ಲ. ಕಚೇರಿಗೆ ಬರುವ ಸಾರ್ವಜನಿಕರೊಂದಿಗೆ ಮಾತನಾಡುವ ರೀತಿ, ನೀತಿ ಹಾಗೂ ಅವರ ಶೈಲಿ ಕೂಡಲೇ ಬದಲಾಯಿಸಿಕೊಳ್ಳಬೇಕು. ಜಿಎನ್ ಚಲಪತಿರವರು ಪೌರಾಯುಕ್ತರೋ ಅಥವಾ ಪೊಲೀಸ್ ಕಮಿಷನರ್ ಎಂಬುದೇ ಅರ್ಥವಾಗ್ತಾ ಇಲ್ಲ ಎಂದು ವಿವರಿಸಿದ ಅವರು, ಪೌರಾಯುಕ್ತರ ಧೋರಣೆ ಸರ್ವಾಧಿಕಾರಿ ಧೋರಣೆಯಾಗಿದೆ ಎಂದು ದೂರಿದರು. ಅಧಿಕಾರವಿದೆ ಎಂದು ನನಗೆ ಯಾರೂ ಪ್ರಶ್ನೆ ಮಾಡುವವರಿಲ್ಲ, ಏನೇ ಮಾಡಿದ್ರೂ ನಡೆಯುತ್ತದೆ ಎಂಬ ಭ್ರಮೆಯಲ್ಲಿ ಪೌರಾಯುಕ್ತರಿದ್ದಾರೆ. ಅವರಿಗೆ ಪ್ರಶ್ನೆ ಮಾಡುವ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೂ ಇದೆ ಎಂದು ಹೇಳಿದರು. ಇತ್ತೀಚೆಗೆ ಪೌರಾಯುಕ್ತರು ಒಬ್ಬ ವೈದ್ಯರ ಬಳಿ ಹೋಗಿ ಅವರಿಗೆ ಏಕವಚನದಲ್ಲಿ ಮಾತನಾಡಿದ್ದಲ್ಲದೆ ಅವರ ಕುಟುಂಬಸ್ಥರ ಮುಂದೆ ಅವರ ಮರ್ಯಾದೆಗೆ ಧಕ್ಕೆ ತರುವ ಕೆಲಸ ಮಾಡಿದ್ದಾರೆ. ವೈದ್ಯರಿಂದ ತಪ್ಪಾಗಿದ್ರೆ ಅವರಿಗೆ ನೋಟಿಸ್ ಕೊಡಬಹುದಾಗಿತ್ತು ಅಥವಾ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬಹುದಾಗಿತ್ತು. ಅವರಿಗೆ ಏಕವಚನದಲ್ಲಿ ಮಾತನಾಡುವ ಹಕ್ಕು ನಿಮಗೆ ಯಾರು ಕೊಟ್ಟರು ಎಂದು ಪ್ರಶ್ನಿಸಿದರು.
ಏನು ಅನ್ಕೊಂಡಿದಾರೋ ಗೊತ್ತಿಲ್ಲ. ಅವರು ಯಾರು ಲೆಕ್ಕಕ್ಕಿಲ್ಲ ಥರ ಅವರು ಮಾಡ್ತಾ ಇದ್ದಾರೆ. ಅವರ ನಡೆ ಮತ್ತು ಅವ್ರು ಮಾತಾಡುವಂಥ ಶೈಲಿ ನಿಮ್ಗೆ ಹೇಳಬೇಕಾದ್ರೆ, ಮುನ್ಸಿಪಲ್ ಕಮಿಷನರ್ ಆಗಿ ಇವರು ಭ್ರಮೆಯಲ್ಲಿದ್ದಾರೆ. ಇವರು ಎಲ್ಲೋ ನಾನು ಪೊಲೀಸ್ ಕಮಿಷನರ್ ಅಂದ್ಕೊಂಡಿದ್ದಾರೆ. ಮತ್ತೊಮ್ಮೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಚಿಂತಾಮಣಿ ಮುನ್ಸಿಪಲ್ ಕಮಿಷನರ್ ಆದ ಚಲಪತಿ ಅವರೇ, ತಾವು ಚಿಂತಾಮಣಿ ಮುನ್ಸಿಪಲ್ ಕಮಿಷನರು ಅದು ಬಿಟ್ಟು ಪೊಲೀಸ್ ಕಮಿಷನರ್ ಅಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ. ನಿಮ್ಮ ಧೋರಣೆ ಸರ್ವಾಧಿಕಾರಿ ಧೋರಣೆ ಆಗಿದೆ. ನನ್ಗೆ ಯಾರು ಮಾತಾಡೋದಿಲ್ಲ, ನಾನು ಯಾರಿಗೂ, ನನಗೆ ಯಾರು ಪ್ರಶ್ನೆ ಮಾಡೋರಿಲ್ಲ, ನಾನೇನು ಮಾಡಿದ್ರು ನಡೆಯತ್ತೆ ಅನ್ನೋ ಭ್ರಮೆಯಲ್ಲಿದ್ದೀರಾ. ಆದರೆ ಇದೆಲ್ಲ ನಿಮ್ಮ ಹಗಲು ಕನಸು ಹೊತ್ತು ಬೇರೆ ಏನಿಲ್ಲ. ಆ ಭ್ರಮೆಯಲ್ಲಿ ಇರಬೇಡ್ರಿ. ನಿಮ್ಗೆ ಪ್ರಶ್ನೆ ಮಾಡುವಂಥ ಸುಮಾರು ಜನ ಇದ್ದಾರೆ. ನಿನ್ನೆ ನನಗೆ ಇನ್ನೊಂದು ಮಾತು ಕೇಳಿಬಂದೆ. ಅಲ್ಲಿ ಈ ಮುನ್ನೆಂಟಿ ಡಾಕ್ಟರ್ ಅವ್ರ ಹತ್ರ ಹೋಗಿ ಮೊನ್ನೆ ಏಕವಚನದಲ್ಲಿ ಅವ್ರು ಮಾತಾಡಿ ಅವ್ರ ಫ್ಯಾಮಿಲಿ ಮುಂದೆ ತೇಜೋವಧೆ ಮಾಡಿದ್ದಾರೆ ಅಂತ. ಮಾನ್ಯ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರದಲ್ಲಿ ಏನಾನ ತಪ್ಪಿದ್ದಿದ್ರೆ ತಾವು ಒಂದು ನೋಟಿಸ್ ಕೊಡಬೇಕಾಗಿತ್ತು, ಇಲ್ದಿದ್ರೆ ಹೈಯರ್ ಅಧಿಕಾರಿಗಳಿಗೆ ನೀವು ಕಂಪ್ಲೇಂಟ್ ಮಾಡಬೇಕಾಗಿತ್ತು. ತಾವು ಮಾತಾಡುವಂಥ ಮಾತುಗಳು, ನಿಮ್ಮ ಬಾಯಲ್ಲಿ ಬರುವಂಥ ಮಾತುಗಳು ತಾವು ಸ್ವಲ್ಪ ನೋಡಿ ಇತಿಮಿತಿಯಲ್ಲಿ ನಡಿಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಎಷ್ಟು ಬೇಜವಾಬ್ದಾರಿ ಇದೆ ನಮ್ಮ ಕಮಿಷನರ್ಗೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. DC ಅವ್ರ ಗಮನಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರು ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆಯಲ್ಲಿ ನಾನು ಪ್ರಸ್ತಾಪನೆ ಮಾಡಿರುವಂತಹದ್ದು. ಆ ಪ್ರಸ್ತಾಪನೆ ಮಾಡಿರುವಂಥ ಇವರು ನಮ್ಗೆ ಆಶ್ವಾಸನೆ ಕೊಟ್ಟರು, ನಾಳೆನೇ ನಾನು ರೆಡಿ ಮಾಡ್ತೀನಿ ಅಂತ. ತಾವೆಲ್ಲ ನಿಮ್ಮ ಮಾಧ್ಯಮ ಮಿತ್ರಗಳಲ್ಲಿ ನೋಡ್ಬೋದು, ಅದರಲ್ಲಿ ಏನು ವಿಡಿಯೋಸ್ ಇದೆ ಅದರಲ್ಲಿ ನೋಡಿ. ಈಗಲೂ ಹೇಳ್ತೀನಿ, KA 67 1129, owner ಬಂದು ಕಮಿಷನರ್, ಇನ್ಶೂರೆನ್ಸ್ 16 ನವೆಂಬರ್ 2021ರಿಂದ 15 ನವೆಂಬರ್ 2022. ಎಲ್ಲಿ ಇನ್ಶೂರೆನ್ಸ್ ಇಲ್ಲ. FC 29 December 2021ರಿಂದ 28 ಡಿಸೆಂಬರ್ 2002 ಇಲ್ಲ, FC ಇಲ್ಲ, ಇನ್ಶೂರೆನ್ಸ್ ಇಲ್ಲ. ನಾಳೆ ನಮ್ಮ ಪೌರ ಕಾರ್ಮಿಕರು ಯಾರು ಗಾಡಿಗಳು ಓಡಿಸ್ತಾ ಇದ್ದಾರೆ, ಅವರು ಏನಾನ ಅನಾಹುತ ಆದರೆ ಅಥವಾ ಏನಾನ ಅಪಘಾತ ಆದರೆ ಅವ್ರು ಯಾರು ಜವಾಬ್ದಾರಿ ಆಗ್ತಾರೆ? DC ಅವ್ರು ಆಗ್ತಾರಾ? ಕಮಿಷನರ್ ಅವ್ರು ಆಗ್ತಾರಾ? ಹೇಳಿ ನೀವೇ. ಏನು ನಿಮ್ಗೆ ಲೆಕ್ಕನೇ ಇಲ್ವಾ? ನಾನೇನು ಮಾಡಿದ್ದು ಅದೇನ ಅಂದ್ಕೊಂಡಿದ್ದೀರಾ ನೀವು? ಏನನ್ನ ಈ ಸರ್ವಾಧಿಕಾರಿ ಧೋರಣೆ ನಡೆಯೋದಿಲ್ಲ.
ನೀವು ಹಾಗೇನಾನ ಹೇಳ್ಕೊಂಡಿದ್ರೆ ನಿಮ್ಮ ಭ್ರಮೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಗೆ ಇಷ್ಟು ಬೇಜವಾಬ್ದಾರಿ ಆಗಿದ್ದೀರಾ ನೀವು, ಜವಾಬ್ದಾರಿ ಇಲ್ವಾ ನಿಮ್ಗೆ? ಇಷ್ಟು ವರ್ಷಗಳಿಂದ ಸುಮಾರು ಅದು ಬಿಟ್ಬಿಡಿ, ವರ್ಷಗಳು ಬೇಡ, 6 ತಿಂಗಳ ಹಿಂದೆ DC ಮುಂದೆ ನಡೆದಿರುವಂತ ಅಧ್ಯಕ್ಷತೆಯಲ್ಲಿ ಸಭೆಯಲ್ಲಿ ಹೇಳಿರುವಂತಹದ್ದು ಈಗವರೆಗೂ ಮಾಡಿಲ್ಲ ಅಂದ್ರೆ ಏನದರ ಅರ್ಥ? ಇದಕ್ಕೆ ಅಯೋಗ್ಯರೋ ಅಥವಾ ಇಲ್ಲವೋ ಅನ್ನೋದು ನಾವು ಹೇಳೋದು ಬೇಡ. ಇವೆಲ್ಲ ನಮ್ಮ DC ಸಾಹೇಬ್ರೆ ಹೇಳಿ, ಅವ್ರಿಗೇನೇನು ಸರ್ಟಿಫಿಕೇಟ್ ಕೊಡಬೇಕು, ಮೆಡಲ್ ಕೊಡಬೇಕು, ಯೋಗ್ಯರೋ ಅಯೋಗ್ಯರೋ ಅನ್ನೋದು ಎಲ್ಲ ಅವರೇ ಹೇಳಿ. ಏನ್ ಅಂದ್ಕೊಂಡಿದ್ದಾರೆ ಇರು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಇರುವಂತವ್ರು ನಾವೆಲ್ಲ, ಇರುವ ಪಬ್ಲಿಕ್ ಸರ್ವೆಂಟ್ ಆಗಿರುವಂತವರು, ಇವ್ರು ಮಾತಾಡುವಂತ ಪಬ್ಲಿಕ್ ಅಲ್ಲಿ ಹೇಗಿರ್ಬೇಕು? ಮತ್ತೆ ಇಲ್ಲಿ ಆಫೀಸಲ್ಲಿ ಕೂತ್ಕೊಂಡು ರಾಜಕೀಯ ಮಾಡ್ತಾರೆ ಇವರು. ಅಲ್ಲಿ ಕೂತ್ಕೊಂಡು ಇಂಥವನು ಕ್ಯಾಂಡಿಡೇಟು, ಇಂಥವನು ಏನಾಗಬೇಕು, ಆಸ್ಪಿರೆಂಟ್ ಆಗಬೇಕು, ಕ್ಯಾಸ್ಟ್ ಇನ್ಕಮ್ ಪ್ರೂಫ್ ರೆಡಿ ಮಾಡ್ಕೊಳ್ಳಿ. ನಿಮ್ಮ ರಾಜಕೀಯದಲ್ಲಿ ಬರಬೇಕಾದ್ರೆ ನೀವು ಅಷ್ಟು ಇಚ್ಛಾಶಕ್ತಿ ಇದ್ರೆ ನಿಮಗೆ ರಾಜೀನಾಮೆ ಕೊಡಿ, ಬನ್ನಿ ರಾಜಕೀಯದಲ್ಲಿ ಸ್ವಾಗತ ಮಾಡ್ತೀವಿ ನಾವು. ZP TPS elections ಬರುತ್ತೆ, ಅದರಲ್ಲಿ ಸ್ಪರ್ಧೆ ಮಾಡಿ. ಇಲ್ವಾ ಮುನ್ಸಿಪಲ್ ಎಲೆಕ್ಷನ್ ಬೇಕಾ ನಿಮಗೆ? 1.5 ವರ್ಷ ಆದ್ಮೇಲೆ ಬರ್ತದೆ, ಅದರಲ್ಲಿ ಸ್ಪರ್ಧೆ ಮಾಡಿ ನೀವು. ಬೇಡ ಅಂದಿದ್ದು ಯಾರು ನಿಮಗೆ? ಎಲ್ಲ ರೀತಿಯಲ್ಲಿ ನೀವು ನಿಮ್ಗೆ ಇಷ್ಟ ಬಂದಂಗೆ ಮನ್ಸು ಬಂದಂಗೆ ಮಾಡ್ತಾ ಇದ್ರೆ ನಾವು ನೋಡ್ಕೊಂಡಿರಕ್ಕೆ ನಾವೇನು ಮೂರ್ಖರು ಅನ್ಕೊಂಡಿದ್ದೀರಾ ನೀವು? ಎಲ್ಲದಕ್ಕೊಂದು ಸಮಯ ಇರ್ತದೆ. ನೀವೇನು ಈ ಮುನ್ಸಿಪಲ್ ಗೇಟ್ಗೆ ಬೀಗ ಹಾಕಿದ್ದೀರಾ, ಸುಮಾರು 1 ವರ್ಷದಿಂದ ಬೀಗ ಹಾಕಿದ್ದೀರಾ, ಇದು ನಮ್ಮ ಮನೆ ಅನ್ಕೊಂಡಿದ್ದೀರಾ ನೀವು? ಪಬ್ಲಿಕ್ ಪ್ರಾಪರ್ಟಿ ಅಲ್ವಾ ಅದು? ಗೌರ್ಮೆಂಟ್ ಪ್ರಾಪರ್ಟಿ ಅಲ್ವಾ ಅದು? ಗೋಡೆ ಕಟ್ಬಿಡಿ, ಅದು ತೆಗ್ಬಿಟ್ಟು ಗೇಟು ಗೋಡೆ ಕಟ್ಬಿಡಿ. ನೀವು ಮಾಡ್ತಾ ಇರೋದು ಅಲ್ಲಿ ಪಾರ್ಕಿಂಗ್ ಮಾಡ್ಬೇಕಾದ್ರೆ ವೆಹಿಕಲ್ಸ್ ಯಾರು ಪಾರ್ಕಿಂಗ್ ಮಾಡಬಾರ್ದು ಅಂತ ಹಾಕಿದ್ದಾರೆ. ನಿಮ್ಮ ವೆಹಿಕಲ್ ಪಾರ್ಕಿಂಗ್ ಮಾಡ್ಕೋಬೋದು ಅಲ್ಲಿ? ಏನ್ ನಡೀತಾ ಇದೆ? RTO ಅವ್ರು ಏನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ನಮ್ಮ DSP ಸಾಹೇಬ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಅವ್ರಿಗೂ ಒಂದು ಕಾಪಿ ಕಳ್ಸಿಕೊಡ್ತೀನಿ ನಿಮ್ಮ ಮುಖಾಂತರನೇ. ನೋಡಿ, ಇಂಥ ಗಾಡಿಗಳೆಲ್ಲ ಸುಮಾರು 10-11 ಗಾಡಿಗಳಿದೆ, ಇನ್ನೂ ಇದೆ. FCಗಳೆಲ್ಲ, ಇನ್ಶೂರೆನ್ಸ್ಗಳಿಲ್ಲ, ಏನೂ ಇಲ್ಲ. ಇಂಥವು ಎಲ್ಲ ಏನು ಇಲ್ಲದೆ ಗಾಡಿಗಳು ಓಡಿಸ್ತಾ ಇದ್ದಾರೆ ಅಂದ್ರೆ ಸಾಮಾನ್ಯ ಜನರಿಗೆ, ಆಟೋ ಅವ್ರಿಗೆ, ಇನ್ನೊಬ್ರಿಗೆ, ಟೂ ವೀಲರ್ಸ್ಗೆ ಎಲ್ಲ ಹಿಡಿದು ಫೈನ್ಗಳು ಹಾಕ್ತಾವ್ರೆ. ಇವ್ರಿಗೂ ಹಿಡಿದು ಫೈನ್ ಹಾಕ್ಲಿ, ಸೀಸ್ ಮಾಡಿ ವೆಹಿಕಲ್ಲು. 2 ವರ್ಷ 3 ವರ್ಷದಿಂದ ಎಲ್ಲರಿಗೂ ಒಂದೇ ನ್ಯಾಯ ತಾನೆ? ಯಾಕೆ ಆಗ್ತಾ ಇಲ್ಲ? ನಿನ್ನೆ ನೋಡಿದ್ರೆ ಲೋಕಾಯುಕ್ತ ಮೀಟಿಂಗ್ ಆಗತ್ತೆ ಅಂತ, ಆ ಲೋಕಾಯುಕ್ತ ಮೀಟಿಂಗ್ ಅಲ್ಲಿ ಹೋಗ್ಬಿಟ್ಟು ಅವ್ರ ಪಕ್ಕದಲ್ಲಿ ಕೂತ್ಕೊಂತಾರಂತೆ. ಎಲ್ಲ ಅಧಿಕಾರಿಗಳು ತಾಲೂಕಲ್ಲಿರೋರ ಮುಂದೆ ಕೂತ್ಕೊಂತಾರೆ. ಇವ್ರ ಮೇಲೆ ದೂರ್ ಕೊಡ್ಬೇಕಾದ್ರೆ ಯಾರನ್ನ ಬಂದು ಇವ್ರ ಮೇಲೆ ದೂರ್ ಕೊಡಕ್ ಸಾಧ್ಯನಾ? ಪಬ್ಲಿಕ್ಕು ಧೈರ್ಯ ಮಾಡ್ತಾರಾ?
ಎಲ್ಲಿದೆ ಪ್ರೋಟೋಕಾಲು? ಅವ್ರು ಯಾರೋ ಕೂರಿಸ್ಕೊಂಡಿದ್ದಾರೆ ಮಹಾನುಭಾವರು. ಅದ್ರ ಬಗ್ಗೆ ನಾವು ಚಕಾರ ಎತ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಇದೆ. ದಿನಗಳಲ್ಲಿ ಬರುವಾಗ ನಾನು ಮಾತಾಡ್ತೇನೆ. ದಯವಿಟ್ಟು DC ಸಾಹೇಬರು, ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ, DC ಸಾಹೇಬರು ಇಮ್ಮಿಡಿಯೇಟ್ ಈ ವೆಹಿಕಲ್ಸ್ ಅನ್ನು ನಿಲ್ಲಿಸಿ, ಎಫ್ಸಿಗಳು ಮಾಡಿಸಿ, ಇನ್ಶೂರೆನ್ಸ್ ಕಟ್ಟಿಸಿ ಮುಂದುವರಿಸಬೇಕು. ವೆಹಿಕಲ್ಸ್ ಏನಾನ ಅನಾಹುತ ಆದರೆ ಅಥವಾ ಅಪಘಾತ ಆದರೆ ನೇರ ಕಾರಣ DC ಅವರು, ಕಮಿಷನರ್ ಅವರು ಇದಕ್ಕೆ. ಯಾಕಂದ್ರೆ ಏನು ರೆಕಾರ್ಡ್ಸ್ ಇಲ್ಲದೆ ಓಡಿಸ್ತಾ ಇರುವಂಥದ್ದು. ಮತ್ತೆ ಅವರು ಒಬ್ಬ ಡಾಕ್ಟ್ರು, ಡಾಕ್ಟರ್ ಆಗಿ ಅವ್ರು ಸರ್ವಿಸ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಹೋಗ್ಬಿಟ್ಟು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಿರಲ್ಲ, ಬಂದು ಆಫೀಸಲ್ಲಿ ಬೈದ್ಬಿಟ್ಟು ಅವ್ರಿಗೆ ಆಫೀಸಲ್ಲಿ ಬಂದು ಇಲ್ಲಿ ತಮಾಷೆ ಮಾಡ್ಕೊಂಡು ಕೂತಿರ್ತೀರಂತಲ್ಲ. ನಾಳೆ ಅಕಸ್ಮಾತ್ ಯಾರನ್ನ ಸದಸ್ಯರು JDS ಅವ್ರು ಇಲ್ಲಿ, ಇನ್ನೊಬ್ರು ಇಲ್ಲಿ, ಅವ್ರಿಗೂ ಹಾಗೆ ಮಾಡಿ ನೀವು ತಮಾಷೆ ಮಾಡ್ತೀರಾ? ಬೇಡ. ನೀವು ನಮ್ಮ ತಾಲೂಕವರು ಒಳ್ಳೆ ಕೆಲಸ ಮಾಡಿ, ನಮ್ಮೆಲ್ಲರದು ಸಪೋರ್ಟ್ ಇರುತ್ತೆ ನಿಮ್ಗೆ.